ಒಳಗಡೆಗೆ ಏನಕ್ಕೆ ಕಳ್ಸಿದ್ರಿ?
Just now he did hit me. ನನ್ನ ಮೊಬೈಲ್ ಹೊಡೆದು ನನ್ನ ಮೂಗ್ ಮೂಗಲ್ ರಕ್ತ ಬರ್ತಾ ಇದೆ ನೋಡ್ರಿ, ನನ್ನ ಮೂಗಲ್ ರಕ್ತ ಬರ್ತಾ ಇದೆ ಇಲ್ಲಿ ಇಲ್ಲಿ. ಈಗಿನ್ನ ನನ್ನ ಮುಖಕ್ಕೆ ಹೊಡೆದ, ನನ್ನ ಮೊಬೈಲ್ ಮೊಬೈಲ್ ಮುಖಕ್ಕೆ ಬಿದ್ದು ಮುಖಕ್ಕೆ ಗಾಯ ಆಗಿ ಮೂಗಲ್ ಹೊರಗಡೆ ಬಿಟ್ಟು ಪೊಲೀಸರಿಗೆ ಹೊಡಿಯಕ್ ಹೋಗ್ತಾ ಇದ್ದೇನೆ, ಲೇಡಿ ಪೊಲೀಸರಿಗೆ ಹೊಡಿಯಕ್ ಹೋಗ್ತಾ ಇದ್ದೇನೆ. ಓ ಗಾಡ್, ನನ್ನ ಅಪ್ಪನ ಮನೆ ಅಂತ ಗೊತ್ತು, ಅದ್ರೊಳಗಡೆ ಶೇರ್ ಇದೆ ನಂಗೆ ಅಂತ ನಾನು ಡಾಕ್ಯುಮೆಂಟ್ ಇಟ್ಕೊಂಡು ಕೋರ್ಟ್ ಡಾಕ್ಯುಮೆಂಟ್ ತೋರಿಸ್ತಾ ಇದ್ದೀನಿ ಪೊಲೀಸರಿಗೆ. ಇಲ್ಲಿ ಯುವ ಪೊಲೀಸರಿಗೆ ಹೊಡಿತಾ ಇದ್ದಾನೆ ದೇವ್ರೆ. ಆಹಾ, ಆ ಈಗ sir madam you arrest this fellow, arrest ಮಾಡಿ ಇಮಿಡಿಯೇಟ್ ಆಗಿ. ಕೋಳ ಹಾಕಿ ಕೈಗೆ. ನಿಮಗೆ ಹೊಡಿತಾನಿಲ್ಲವ್ರೆ, ನಿಮಗೆ ಹೊಡಿತಾನಿಲ್ಲವ್ರೆ, ಇವನಿಗೆ ಕೋಳ ಹಾಕದೆ ಹೋದ್ರೆ ನಿಮಗೆ ಕೈಗೆ. Arrest him, arrest him at at once or else he will hit you. Madam, ನಿಮಗೆ ಹೊಡಿತಾನೆ. ನೀವು ಡ್ಯೂಟಿ ಈಗ ನೀವು ಅರೆಸ್ಟ್ ಮಾಡದೆ ಹೋದ್ರೆ ನಾನ್ ದೊಡ್ಡ ಕಂಪ್ಲೇಂಟ್ ಇದು ಇದು I G ಅಲ್ಲ, ಹೋಮ್ ಹೋಮ್ ಡಿಪಾರ್ಟ್ಮೆಂಟ್ ಬರೀತೀನಿ ನಿನ್ನ, ಹೋಮ್ ಡಿಪಾರ್ಟ್ಮೆಂಟ್ ಬರೀತೀನಿ ನಿನ್ನ.
ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಕೋರ್ಟ್ ಅಲ್ಲಿ ಹೋಗ್ಲಿ, ಸುಪ್ರೀಂ ಕೋರ್ಟ್ ಹೋಗ್ಲಿ.
ಏ ಕೋರ್ಟ್ ಅಲ್ಲಿ ಬಂದಾಗಿದೆ ಜಡ್ಜ್ಮೆಂಟ್, ಈ ಹೆಡ್ ಅನ್ನು ಗೊತ್ತಿಲ್ಲ ಮೇಡಮ್. ಇವನ್ ಅಡ್ವೊಕೇಟ್ ಕರ್ಸಿ, ಅಡ್ವೊಕೇಟ್ ಇವನ್ ಅಡ್ವೊಕೇಟ್ ಕರ್ಸಿ ಸರ್, ಇವನ್ ಅಡ್ವೊಕೇಟ್ ಕರ್ಸಿ, ಇವನ್ ಅಡ್ವೊಕೇಟ್ ಅಡ್ವೊಕೇಟ್ ಕರ್ಸಿ, ಇವನ್ ಅಡ್ವೊಕೇಟ್ ಮೇಡಮ್, ಇವನ್ ಅಡ್ವೊಕೇಟ್ ಕರ್ಸಿ. ಅಡ್ವೊಕೇಟ್ ಸ್ವಲ್ಪ ಬುದ್ಧಿ ಉಂಟು ತಲೆ ಒಳಗೆ. ನೀವು ಅಡ್ವೊಕೇಟ್ ಕರ್ಸಿ, ನೀವು ಇವನ್ ಅಡ್ವೊಕೇಟ್ ಕರ್ಸಿ, ಇವನ್ ಅಡ್ವೊಕೇಟ್ ಕರ್ಸಿ ಎಮರ್ಜೆನ್ಸಿಲಿ. ಏನ ಪಕ್ಕದಲ್ಲಿ ನಿಂತ್ಕೊಂಡಿದ್ಕೆ ನನಗೆ ಹೊಡೆದೇ ಬಿಟ್ಟ. ಹಾ ಆಯ್ತಾ, ಈಗ ನೋಡ್ರಿ, ನಾಳೆ ಈ ಗಂಟೆ ಅರೆಸ್ಟ್ ಮಾಡಿ. If you don't arrest ನಾವು ಇವತ್ತೇ ಮಾಡದೆ ಹೋದ್ರೆ ನನ್ನ ಲೈಫಿಗೆ ಥ್ರೆಟ್ ಉಂಟು. ಒಳಗಡೆ ಎಲ್ಲ ಮೇಲ್ ತಗೋಬತ್ತೀನಿ. ನಮ್ಮ ಅಪ್ಪನ ಮನೆ, ನೀನ್ ಯಾವನ ಕೇಳಕ್ಕೆ ಒಳಗೆ ಯಾಕೆ ಬಂದೆ ಪೊಲೀಸರು ಕೇಳ್ತೀಯ? ಹಾ, ಎಲ್ಲ ಕಡೆ ನೋಡ್ಬೇಕು ನಾನು. ಕರ್ಸಿ ಆ ಎ ಡಬಲ್ ಇನ ಕರ್ಸಿ ಮೇಡಮ್. ಅವ್ರು ಯಾರು ಕರ್ಕೊಂಡ್ ಬಂದಿರಲ್ಲ ನಿನ್ನೆ ನನ್ನ ಇಲ್ಲಿಗೆ, ಯಾರು ಕಾಸ್ ಆಫ್ ಆಕ್ಷನ್ ಇದಾರಲ್ಲ ಅವ್ರನ್ನ ಕರ್ಸಿ. ಎಲ್ಲದಕ್ಕಿಂತ ಮುಂಚೆ ಇವನ್ನ ಅರೆಸ್ಟ್ ಮಾಡಿ. ನಾನು ಏನ್ ರೆಕಾರ್ಡ್ ಆಗ್ತಾ ಇದೆ, ಏನ್ ರೆಕಾರ್ಡ್ ಆಗ್ತಾ ಇದೆಯೋ ಇಲ್ಲಿ? ಹ್ಮ್ ಏನ್ ರೆಕಾರ್ಡ್ ಆಗ್ತಾ ಇದೆಯೋ ದೇವ್ರೆ, ಏನ್ ರೆಕಾರ್ಡ್ ಆಗ್ತಾ ಇದೆಯೋ? ಹಾ ಇದೆ, ಆ ಕಡೆಗೆ ಇದೆ, ಆ ಕಡೆಗೆ ಇದೆ. ಹೊಡೆದೇ ಬಿಟ್ಟ ನನ್ಗೆ ಪೊಲೀಸರು ಮುಂದಗಡೆನೆ ಹೊಡೆದ. ಹಾ ಕೇಳ್ರಿ, ಇದಕ್ಕೆ ತಾನೇ ನೀವು ಬರ್ತಾ ಇರ್ಲಿಲ್ಲ ಎಷ್ಟೋ ತನಕ, ಇನ್ಫಾರ್ಮ್ ಮಾಡಿಲ್ಲ ಪಾಪ, ಎಮರ್ಜೆನ್ಸಿಲಿ ಬಂದ್ಬಿಟ್ವಿ. ಇವ್ರೇ ನೋಡ್ರಿ, ಇವರು he is involve very much involve in the criminal criminal conspiracy against me. ಅದಕ್ಕೆ ಆ ಕಡೆಗೆ ತಿರ್ಕೋತಾರೆ. Mister Dinesh is the one who is involved in this criminal conspiracy and that's why in ಇವರ ಪ್ರೆಸೆನ್ಸ್ ಅಲ್ಲಿ ಇದ್ರೂನು ಈ ಹೆಣ್ಣು ಮಕ್ಕಳು ಪಿ ಎಸ್ ಐಗಳು ನನ್ನನ್ನು ಸೇರಿಸ್ಕೊಂಡು ಇವನಿಗೆ ಹೊಡೆಯೋಷ್ಟು ಗಟ್ಸ್ ಬಂದಿದ್ದು ಅದರಿಂದಾನೆ, ಇವರಿಂದ, ಇವ್ರದ್ದು ಆಶ್ವಾಸನೆ, ಇವ್ರ ಆಶ್ವಾಸನೆಯಿಂದ. ಇವ್ರು ನಮಗೆ ಬೇಕಾಗಿಲ್ಲ, ನನ್ನ ಫೈಲ್ ಅವ್ರು ಹಿಡ್ಕೊಳ್ಳೋದೇ ಬೇಕಾಗಿಲ್ಲ, ಟ್ರಾನ್ಸ್ಫರ್ ಮಾಡ್ಸಿ ಇವ್ರಿಗೆ ಈ ನನ್ನ ಕೇಸ್ನ ಫಸ್ಟ್. ಇವ್ನ ಅರೆಸ್ಟ್ ಮಾಡ್ಸಿ ಎಮರ್ಜೆನ್ಸಿಲಿ. ಇವ ಪೊಲೀಸರ ಹತ್ರ ಅವ್ರಿಗೆ ಆರ್ಗ್ಯುಮೆಂಟ್ ಇಳಿಯೋದಲ್ಲ, ಹೊಡೆದೇ ಬಿಡ್ತಾನೆ ಅವ್ರು. ಇವಾಗ ಅವ್ರಿಗೆ ಹೊಡಿತೀನಿ ಅಂತ ಹೇಳಕ್ಕೂ ಹೇಳ್ದ, ನಿಮ್ಗೆ ಹೊಡಿತೀನಿ ಅಂತ,
ನಾಯಿಗೆ ಯಾರು ಕೇರ್ ಮಾಡ್ತಾರೆ ಸರ್? ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೆಲ್ಲ ಮಾಡಕ್ಕಾಗತ್ತಾ?
ನಿಮ್ಗೆ ಹೊಡಿತೀನಿ ಅಂತ.
ಮೇಡಮ್, ಎಡಬಲಿನ ಕರ್ಸಿ. ಎಡಬಲಿ ಯಾವ ಯಾವ ಮಹಾಶಯರು ಇಲ್ಲಿ ನನಗೆ ಬೀದಿಲ್ ಕರ್ಕೊಂಡ್ಬಂದು ಮಾಡಿದ್ರು ಇದನ್ನ. ನಾ ಒಳಗಡೆ ಹೋಗಿದ್ದೆ, ನನಗೆ ರೈಟ್ ಸಿಕ್ತು ಅಂತ ಹೇಳಿ ಬೀದಿಲ್ ಬಂದ್ಬಿಟ್ಟು ಬೀದಿಲ ತಪ್ಪಿಸ್ಕೊಂಡು ಓಡೋಗಿರೋ ಎಡಬಲಿ ನಗರ ಪಾಲಿಕೆ ಮತ್ತೆ ಪಿ ಡಬ್ಲ್ಯೂ ಡಿ ಇಬ್ರು ಕಳ್ಸಿ. ನಗರ ನಗರ ಪಾಲಿಕೆ ಪಿ ಡಬ್ಲ್ಯೂ ಡಿ ಮತ್ತೆ ಇಬ್ರು ಅವರು ಇಬ್ರು ಕರ್ಸಿ. ನೀವು ಕರ್ಸಿ. ನಾ ಫೋಟೋ ಅಲ್ಲ, ನಾ ಈಗ ಇನ್ನು ಇದಕ್ಕೆ ಏನ್ ಇದೆಯಲ್ಲ ಕಂಪ್ಲೇಂಟ್, ಅದಕ್ಕೇನ ಅದಕ್ಕೇನ ಅಡಿಷನಲ್ I P C ಸೆಕ್ಷನ್ಗಳು ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ. ಅಟೆಂಪ್ಟ್ ಮಾಡೋರು ತ್ರೀ not seven ಇದು ನಂಬರ್ ಚೇಂಜ್ ಮಾಡಿದಾರಂತೆ ಇವಾಗ ಅಮಿತ್ ಶಾ ಹೇಳಿದ್ದು. ಇದರಲ್ಲಿ ಯಾವ ನಂಬರ್ ಇದೆಯೋ ಅದು ಅಟೆಂಪ್ಟ್ ಮಾಡೋರು, ಅದನ್ನ ಸೇರಿಸಿ ಅರೆಸ್ಟ್ ಮಾಡಿ ಎಮರ್ಜೆನ್ಸಿಲಿ. ನಮಗೆ ಇವನು ಇವನು ಕಮಿಷನರ್ಗಳು ಬಂದ್ರೆ ಅವ್ರನ್ನೂ ಬಿಡೋದಿಲ್ಲ ಒಳಗಡೆ ಹೋಗಕ್ಕೆ, ಆಯ್ತಾ? ಅವ್ರಿಗೆ ಬುಕ್ ಮಾಡ್ಕೊಂಬತ್ತಾನೆ ಮೊದಲೇನೆ, ಇಲ್ಲದ್ರೆ ಅವ್ರನ್ನೂ ಬಿಡೋದಿಲ್ಲ ಹೊರಗಡೆ ಹೋಗಕ್ಕೆ. ನಾನು ಹೋಗ್ಬೇಕು, ನಾನು ಅಲ್ಲಿ ತನಕ ಹೋಗ್ಬೇಕು, ಟೆರೆಸ್ ಮೇಲೆ ತನಕ ಅವ್ರು. ಆಯ್ತು, ನೀವು ಕರ್ಸಿ ಅವ್ರನ್ನ, ಮೇಡಮ್ ಅವ್ರನ್ನ ಕರ್ಸಿ. ಅಲ್ಲ ಬೇಡ ನನಗೆ, ನಾನು ಹೇಳಿ ನಾನು ನಿಮ್ಗೆ ನಾನು ನಿಮ್ಗೆ ನಿಮ್ ಜೋಡಿ ಬಂದಿದ್ದೇನಕ್ಕೆ, ನಾವ್ ಏನು ಮಾಡಕಂತ ಬಂದ್ವಿ ಅದನ್ನ ಮುಗ್ಸೋಣ. ಅದಕ್ಕೆ ಅಡಿಷನಲ್ ಇದನ್ನು ಬರ್ಕೊಳ್ಳಿ, ಅದನ್ನ ಈಗಲೇ ಬರ್ಕೊಳ್ಳಿ, ಈಗಾಗಿದ್ದನ್ನ ಟೈಮಿಗೆ ಸರಿಯಾಗಿ. ಇವನ್ನ ಎರಡೂ ಕೈಗೆ ಕೋಳ ತೋಡಿಸ್ಬಿಟ್ಟು ಒಳಗಡೆ ತಗೊಂಡೋಗ್ ಜಡೀರಿ ಬಿಸಾಕಿ. ಇಲ್ದೆಲ್ಲ ಹೋದ್ರೆ ನಿಮ್ ಜೀವನ ಬಿಡೋದಿಲ್ಲಮ್ಮ, ಗ್ಯಾರಂಟಿ ಇನ್ನೂ ಬಿಡೋದಿಲ್ಲ. ಇಲ್ಲಿ ಹಿಂದ್ಗಡೆ ಇವ್ರು ಸಪೋರ್ಟ್ ಮಾಡಕ್ ಜನ ಇದಾರೆ ನೋಡಿ, ದಿನೇಶ್ ಹೆಡ್ ಕಾನ್ಸ್ಟೇಬಲ್. ಆ ಇವ್ರ ಇವ್ರಿಗಿಂದಾನೆ ಮೂರ್ ದಿನ ಎಳ್ದಾರಲ್ಲ ರಬ್ಬರ್ ಬ್ಯಾಂಡ್, ಅವತ್ತೇ ಮಾಡಿದಿದ್ರೆ ಅವತ್ತೇ ಮಾಡಿದ್ರೆ ನನ್ ದಿನ ಯಾಕೆ ಬತ್ತೀಯ ಅಂತ ನನಗೆ ಕೇಳಿ, ದಿನ ಯಾಕೆ ಬತ್ತೀಯ ಅಂತ ನನಗೆ ಕೇಳ್ಬಿಟ್ಟು ನನ್ನ ಸ್ಕೂಟರ್ನ ಬೀಳ್ಸಿ ಯಪ್ಪ ಏನೇನೆಲ್ಲ ಮಾಡಿದ್ರು ಅಂತ ಯೂಟ್ಯೂಬ್ ಅಲ್ಲಿ ಇದೆ ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಯೂಟ್ಯೂಬ್ ಅಲ್ಲಿ ಇದೆ. ಈ ಸೀಮೆ ಹುಚ್ಚ ಇಲ್ಲಿ ನಿಮಗೆ ಗೊತ್ತಾ, ಗಾಂಜಾ ತಗೋತಾನಮ್ಮ, ಗಾಂಜಾ ಎಫೆಕ್ಟ್ ಇದ್ರು ಇರ್ಬೋದು ನೋಡಿ, ಗಾಂಜಾ ಹೊಡಿತಾನೆ ಸಿಗರೇಟ್ ಜೊತೆ ಹಾಕೊಂಡು, ಬಿಯರ್ ಕುಡಿತಾನ, ಎಲ್ಲಾ ರೇಟ್ ಇದ್ದಾನೆ. ಅವ್ನ್ ಬಾಡಿ ನೋಡಿದ್ರೆ ಗೊತ್ತಾಗ್ತದಲ್ಲ ಅವನ್ ಒಂದು ಫುಡ್ ಫುಡ್ ಏನೇನುಂಟು, ಇಂಟೇಕ್ ಏನೇನು ಉಂಟು ಅಂತ ಬಿಟ್ಟು. ನೀವೀಗ್ಲೇನೆ ಒಂದು ಟೆಸ್ಟ್ ಮಾಡಿ, ಸಿಗರೇಟ್ ಎಷ್ಟು ಹೊಡೆದಾನೆ, ಗಾಂಜಾ ಎಷ್ಟು ಹೊಡೆದಾನೆ, ಹೆಂಡ ಎಷ್ಟು ಕುಡಿದಾನೆ ಅಂತ ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸಿ. ಹಾ ಮಾಡಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ. ಇವ ಒಂದು ಪೂರ ಪೂರ ಪ್ರಜ್ಞೆ ಇದೋ ಇದನ್ನೋ ಇದೆಯೋ ಅಥವಾ ಹುಚ್ಚಿಡಿದು ಮಾತಾಡ್ತಿದ್ದಾನೋ ಹಿಂಗೆ. ಅಮಾಯಕರು ಕೇಳ್ರಿ, ಯಾರು ಅಮಾಯಕರು ಮೇಡಮ್? ಯಾರು ಯಾರು ಅಮಾಯಕರು ತರ ಕಾಣ್ತಾರೆ ಹೆಂಗೆ ನಿಮ್ಗೆ?
ಇಷ್ಟೊಂದೆಲ್ಲ ಇನ್ನೂ ಮನೆಗಳು ಬಂದು ಕೇಸ್ ಹಾಕ್ತಾರೆ ಮೇಡಮ್. ತಗೊಂಡೋಗಿ ನಾವು ಕೊಡ್ ಕೊಡ್ತಿಲ್ಲ ಅಂತ ಏನ್ ಹೇಳ್ತಿಲ್ಲ, ದುಡ್ಡು ಕೊಡ್ತಿಲ್ಲ ಅಂತ ಏನ್ ಹೇಳ್ತಿಲ್ಲ, ತಗೊಂಡು ಕೊಡ್ತಿಲ್ಲ ಅಂತ ಈಗ ನೋಡಿ ಕೊಡಲ್ಲ.
ದುಡ್ಡು ಬೇಕಾಗಿಲ್ಲ ನಂಗೆ, ನಮ್ಮ ಅಪ್ಪನ ಮನೆ ಬೇಕು ನನಗೆ. ನೀ ಹೇಳ್ದೆ ನೀ ಕೊಡಲ್ಲ, ನೀನೇನ್ ಜಡ್ಜನಾ?
ನೀನ್
ಜಡ್ಜ ನೋಡ್ರಿ, ನನ್ನ ಹತ್ರ ಜಡ್ಜ್ಮೆಂಟ್ ಕಾಪಿ ಇದೆ, ಕೊಡ್ತೀನಿ ನಾನು ನಿಮ್ಗೆ. ಅದನ್ನ ನೋಡ್ಬಿಟ್ಟು ನನ್ಗೆ ಒಳಗಡೆ ಎಲ್ಲ ಓಡಾಡಿ ಬರ್ಬೇಕು. ನಮ್ಮ ಅಪ್ಪನ ಮನೆ, ನಮ್ಮ ಅಪ್ಪ ಮಲ್ಕೋದಿದ್ದ ಜಾಗ, ನಮ್ಮ ಅಪ್ಪನ ರೂಮು ನಾನೆಲ್ಲ ನೋಡ್ಬೇಕು. ಅದು ಇದ್ದಂಗೆ ಇದೆಯೋ ಅಥವಾ ಡೆಮಾಲಿಷ್ ಮಾಡಿದನೋ ಅಥವಾ ಇನ್ನೇನಾದ್ರು ಬೇರೆಯವ್ರಿಗೆ ಏನಾದ್ರು ಪಾರ್ಟಿಷನ್ ಮಾಡ್ಬಿಟ್ಟು ಇನ್ಯಾರಿಗಾದ್ರು ಬಾಡಿಗೆ ಕೊಟ್ಬಿಟ್ಟಿದಾನೋ ಅದೆಲ್ಲ ಗೊತ್ತಾಗಬೇಕು ನನಗೆ. ಗೊತ್ತಾಯ್ತಲ್ವಾ ಮೇಡಮ್? ನಾನು ಹೇಳಿದ್ ನಿಮ್ಗೆ ಅರ್ಥ ಆಗುತ್ತಲ್ವಾ? ಅರ್ಥ ಆಯ್ತಲ್ವಾ? ಅದಕ್ಕೆ ಈಗ ಅವ್ರು ಯಾರೋ ಕಡೆ ಈ ಅದು ನಮ್ಮ ಅಪ್ಪನ ಅಡ್ರೆಸ್ ಇಂದ ಆ ಹೆಸರೇ ಬರ್ತಾ ಇಲ್ಲ ಅಂತ ಹೇಳಿದ್ರು ನಗರ ಪಾಲಿಕೆ ಜನ. ಟ್ಯಾಕ್ಸ್ ಯಾರ ಹತ್ರ ಕಟ್ಸ್ಕೊತಾರಂತೆ ಇದ್ದಾರಂತೆ, ಕೇಳೋಣ, ಕರೀದಿ ಅವ್ರನ್ನ, ಕರೀದಿ.
ಈ ಈ ಪಿ ಡಬ್ಲ್ಯೂ ಡಿ ಎಂಜಿನಿಯರ್ ಯಾರು ಬಂದಿದ್ರಲ್ಲ ಎ ಡಬ್ಲ್ಯೂ, ಅವ್ರ ಹತ್ರ ಅವ್ರ ನಗರ ಪಾಲಿಕೆ ಅವ್ರದ್ದು ನಂಬರ್ ಇರ್ತದೆ, ಅವ್ರನ್ನ ಹೇಳಿ ಒಟ್ಟಿಗೆ ಕರ್ಸಿ.
ಈಗ ಮಾತಾಡ್ದೆ ಇಬ್ರು ಬೇಕಲ್ವಾ ಸೈನ್ಗೆ?
ಹಾ ಬೇಕು, ಕರ್ಸಿ ಅವ್ರನ್ನ. ಕಾಸ್ ಆಫ್ ಆಕ್ಷನ್ ಅವರು, ಕಾಸ್ ಆಫ್ ಆಕ್ಷನ್ ಅವರು ಎ ಡಬಲ್ ಇದಾರಲ್ಲ ಅವರು ಕಾಸ್ ಆಫ್ ಆಕ್ಷನ್ ಬೇಕು. ಕಾಸ್ ಆಫ್ ಆಕ್ಷನ್ ಅವರು, ಕಾಸ್ ಆಫ್ ಆಕ್ಷನ್ ಅವರೇ ಕರ್ಕೊಂಡ್ ಬಂದಿದ್ದು ನನ್ನ. ಬೇಕವ್ರು, ಕರ್ಸಿ ಅವ್ರನ್ನ. ಬೇಕು ಬೇಕು ಬೇಕೇ ಬೇಕು ಅವರು. ಅವರೇ ಕರ್ಕೊಂಡ್ ಬಂದಿದ್ದು ನನ್ನ ಮೇಡಮ್. ನಾನು ಅವ್ರ ಆಫೀಸ್ಗೆ ಫಸ್ಟ್ ಹೋಗಿದ್ದು, ಇಲ್ಲಿಗೆ ನಾನೇ ನಾನೇ ಬಂದಿಲ್ಲ. ನೀವ್ ಇರೋದಿಲ್ಲ ಇಲ್ಲಿ, ನೀವು ಗ್ಯಾರಂಟಿ ಬಂದಿರೋದಿಲ್ಲ, ಮೊದಲೇ ಗೊತ್ತಿತ್ತು ಅಂತ ಬಿಟ್ಟು ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಮೂಗ್ದಾರ ಹಾಕಿಡ್ಕೊಂಡು ಕರ್ಕೊಂಡ್ ಬಂದ ಕರ್ಕೊಂಡ್ ಬಂದಿದ್ದವ್ರು ನನ್ನ.
ಮನೆ ಒಳಗಡೆ.
ನನ್ನ ಮೊಬೈಲ್ ಹೊಡೆದಾಕ್ ನೋಡ್ದ ಇವ. ನನಗೆ ಹೊಸ ಮೊಬೈಲ್ ಬೇಕೀಗ. ನೀವ್ ಯಾರ್ರಿ ಮಾತಾಡ್ತಿರೋದು? ನೀವ್ ಯಾರಂತ ಹೇಳ್ಬಿಡಿ, ನಿಮ್ ಇಂಟ್ರೊಡಕ್ಷನ್ ಕೊಡಿ ನಮ್ಗೆ. ಥರ್ಡ್ ಪಾರ್ಟಿಗಳೆಲ್ಲ ಯಾಕೆ ಇಲ್ಲಿ ನಮ್ಗೆ? ಅಲ್ಲ, ಇವು ಥರ್ಡ್ ಪಾರ್ಟಿಗಳೆಲ್ಲ ಯಾಕೆ ನಂಗೆ? ನಮ್ಮ ಅಪ್ಪನ ಮಕ್ಕಳ, ನೀವು ನನ್ನ ಅಪ್ಪನ ಮಗ ಆಗಿದ್ರೆ ಮಾತಾಡಿ. ಆಯ್ತು ಬೇಡ ಅಂದ್ರೆ ನಿಮ್ ಇಂಟ್ರೊಡಕ್ಷನ್ ಕೊಡ್ರಿ ಅಪ್ಪ. ಹಾ, ನಿಮ್ ಇಂಟ್ರೊಡಕ್ಷನ್ ಕೊಡ್ರಿ ನಮ್ಗೆ. ನಿಮ್ ಇಂಟ್ರೊಡಕ್ಷನ್, ಇವ್ರ ಹೆಸರು ಕೇಳಿ ಕೇಳ್ರಿ, ಇವ್ರ ಹೆಸರೇನ್ ಕೇಳ್ರಿ. ಇವ್ರು why is he intervening, why is he intervening? ಇವ್ರು ನೀವು ಇಂಟರ್ವೀನ್ ಯಾಕೆ ಮಾಡ್ತಿದ್ದೀರಾ? ಹಾ, ನೀವೇ ನೀವ್ ಬೇಡ ನನ್ಗೆ, ನಿಮ್ಮ ಹೆಸರು ಹೇಳ್ಬಿಡಿ, ನಿಮ್ಮ ಐಡೆಂಟಿಟಿ ಹೇಳಿ. ಸಿವಿಲ್ ಅಲ್ಲಿ ಸಿವಿಲ್ ಕ್ರಿಮಿನಲ್ ಎಂತದೋ. ನಾನು ಮತ್ತೆ ನಮ್ಮ ಅಪ್ಪನ ಮಕ್ಕಳ ಮಧ್ಯೆ ಇರೋದು, ನೀವ್ ಯಾಕೆ ಬರ್ತಿದ್ದೀರಾ ಮಧ್ಯ? ಇವ್ ಯಾಕೆ ಬರ್ತೀರಾ ಕೇಳಿ ಮೇಡಮ್. ಮೇಡಮ್ ಇವ್ರಿಗೆ ನೀವು ನಿಮ್ ಹೆಸರು ಯಾಕೆ ಹೇಳೋದಿಲ್ಲ? ನೀವು ಐಡೆಂಟಿಟಿ ಯಾಕೆ ಬಚ್ಚಿಟ್ಕೊಳಕ್ ನೋಡ್ತಿದ್ದೀರಾ?
ನಾವ್ ಯಾಕಮ್ಮ ಐಡೆಂಟಿಟಿ ಮಾಜರ್ ಮಾಡಕ್ಕೆ ಮಾಜರ್ ಮಾಡ್ತೀನಿ ಅಂತ ಬರ್ಕೊಳ್ಳಿ.
ಹೆಸರು ಹೇಳಿ, ಹೆಸರು ಹೇಳಿ ನಿಮ್ಮ ಹೆಸರು. ಯಾ ಏನ್ ಮಾಡ್ತೀರಾ?
ನಾವ
ಅದೇ ಏನ್ ಕೆಲಸ ನಿಮ್ದು? ಬರೀ ಮಂಜುನಾಥ್ ಅಂತ ಹೇಳ್ಬಿಟ್ರೆ ಹೆಂಗೆ? ಅಡ್ರೆಸ್ ಹೇಳಿ ಹೋಗ್ಲಿ, ನಿಮ್ಮ ಅಪ್ಪನ ಹೆಸರು ಹೇಳಿ ಹೋಗ್ಲಿ. ಮಂಜುನಾಥಗಳು ಒಂದ್ ಸಾವಿರ ಜನ ಇರ್ತಾರೆ ಹಾಸನದಲ್ಲಿ. ನೋಡ್ರಿ, ಇವ್ರು ಹೇಳೋದಿಲ್ಲ, ಮುಖ ಮಾತ್ರ ಹಿಂಗ್ ಕಾಣ್ತದೆ.
ಯಾರು ಬರಲ್ಲ.
ಇವ್ರು ಯಾರು ಗೊತ್ತಿಲ್ಲ, ಯಾರು ಬರಲ್ಲ. ಅದಕ್ಕೆ ನಾ ಹೇಳಿದ್ ವಿಡಿಯೋ ಮಾಡ್ಕೊಳ್ಳಿ ಅಂತ. ಯಾರು ಬರಲ್ಲ, ಯಾರು ಬರಲ್ಲ. ಇಂಥ ಗುಂಡಾಗಳನ್ನ ಇದಕ್ಕೆ ಮರ್ಜರ್ಗೆ ಯಾರು ಬರ್ತಾರೆ? ಗುಂಡಾಗಳೇ ಬರ್ಬೇಕು, ಬೇರೆ ಗುಂಡಾಗಳು
ನಾನು ಒಳಗಡೆ
ಇಲ್ಲ. ನಾ ಒಳಗಡೆ ಹೋಗ್ಬೇಕು, ನಮ್ಮ ಮನೆಯಲ್ಲೇ ಹೋಗಿ ನೋಡಿ ಬರ್ಬೇಕು. ನಮ್ಮ ಅಪ್ಪನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ನೋಡಿ ಬರ್ಬೇಕು. ನೀವು ಬಿಡೋದಿಲ್ಲ ಅಂತ ಹೇಳಿದ್ರೆ ನೀವು ಅಡಿಷನಲ್ ಫೋರ್ಸ್ ಕರ್ಕೊಂಬನ್ನಿ, ಅಡಿಷನಲ್ ಫೋರ್ಸ್ ಕರ್ಸಿ. ನೀವು ಫೋನ್ ಮಾಡ್ಬಿಟ್ಟು ವಾಕಿ ಟಾಕಿ ಫೋನ್ ಮಾಡ್ಬಿಟ್ಟು ಕರ್ಸಿ. ನಾನು ತೋರ್ಸ್ಲಾ ಜಡ್ಜ್ಮೆಂಟ್ ಕಾಪಿ? ತೋರ್ಸ್ಲಾ ಜಡ್ಜ್ಮೆಂಟ್ ಕಾಪಿ? ನಾನು ಅಡ್ವೊಕೇಟಿಗೆ ಬರಕ್ ಹೇಳ. ನನ್ಗೆ ಗೌರ್ಮೆಂಟ್ ಅಪಾಯಿಂಟೆಡ್ ಅಡ್ವೊಕೇಟ್ ಇರೋದು, ಅವಂದು ಪ್ರೈವೇಟ್ ಅಡ್ವೊಕೇಟ್. ಕರ್ಸಿ ಅಡ್ವೊಕೇಟ್ ನ, ಅಡ್ವೊಕೇಟ್ ಕರ್ಸಿ. ಜಡ್ಜ್ಮೆಂಟ್ ಕಾಪಿ ತರ ಕೇಳಿ ಅವ್ರಿಗೆ. ಈ ಹೆಡ್ ನನಗೆ ಗೊತ್ತಿಲ್ವಲ್ಲ, ನನ್ನ ಹತ್ರ ಬ್ಯಾಗ್ ಅಲ್ಲ ಇದೆ.
ನೀನ್ ತಗೊಂಡ್ ಬಾ ಜಡ್ಜ್ಮೆಂಟ್
ಏ ಹುಚ್ಚ, ನನ್ನ ಹತ್ರ ಇದೆ, ತೋರ್ಸಾದ್ಮೇಲೆ ಮೇಡಮ್ ಕೋರ್ಟ್ಗೆ ತೋರ್ಸಿದ ಮೇಲ್ಗಡೆನೆ ಅವ್ರು ಬಂದಿರೋದು.
ತೋರ್ಸು ಕೋರ್ಟಿಗೆ. ಇವ್ರಿಗೆ
ಕಮಿಷನರು ಕಮಿಷನರು ಬಂದಿರೋದು ಕೇಸ್ ಇತ್ಯರ್ಥ ಮಾಡಕ್ಕಲ್ಲ, ಪಾರ್ಟಿಷನ್ ಮಾಡಕ್ಕೆ. ಈ ಹುಚ್ಚನಿಗೆ ಅದು ಗೊತ್ತಿಲ್ಲ. ಗಾಂಜಾ ಹೊಡಿತಾನಲ್ಲ, ಆ ಗಾಂಜಾ ಹೊಡಿಯೋ ಹುಚ್ಚನಿಗೆ ತಲೆ ಕೆಲಸ ಮಾಡೋದಿಲ್ವಲ್ಲ, ಅದಕ್ಕೆ ಗೊತ್ತಿಲ್ಲ. ಇವ್ರಾರ ಕಡೆ ತುರುಗುಟ್ಕೊಂಡು ನೋಡ್ತಿದಾರೆ ನನ್ನ.
ಏ ನಮ್ಮ ಇಲಾಖೆಯವ್ರು ಬಿಡು.
ಹಾ.
ಏನಕ್ಕೆ ಪಾಪ ಅವ್ರಿಗೆ.
ಯಾಕೆ ಹಿಂಸೆ ಕೊಡ್ತೀರ ಸರ್? ನನಗೇನ್ ಕೆಲಸ ಇಲ್ಲ. ಎಲ್ಲ ಬೇಡ ಬೇಡ ಸರ್.
ಮಗ ಮಗುನ ಮನೆ ಒಳಗಡೆ ಕೂಡಾಕಿದ್ದಾಗ ಹೋಗಿ ಆಗಿದ್ಯಾಕಂತ ಇವನು? ಹ, ಒಂದು ಮಗುನ, ಇವನು ಸ್ವಂತ ಮಗುನ ಮನೆ ಒಳಗಡೆ ಕೂಡಾಕ್ ಹೋಗಿದ್ನಂತಲ್ಲ ಯಾಕಂತೆ?
ನಿಮ್ಮ ಮಗನ್ ಏನ್ ಮಾಡ್ತಾರೆ?